Amrutha TV Karnataka News ಚಾನೆಲ್ಗೆ ಸ್ವಾಗತ. ಅಮೃತ ಟಿವಿಗೆ ಸ್ವಾಗತ. ಮಹಾ ದುರಂತದ ಕತೆ. ಅನಧಿಕೃತ ಇಟ್ಟಂಗಿ ಬಟ್ಟಿಗಳಲ್ಲಿ ಚಿಕ್ಕ ಮಕ್ಕಳ ಕೆಲಸಕ್ಕಾಗಿ ನೇಮಕ. ಎಂತಹ ಕರ್ಮ ಇದು! ಇದರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ನಿಮ್ಮ ಅಮೃತ ಟಿವಿಯ ಮೂಲಕ. ನೀವು ನೋಡುತ್ತಿರುವ ಅಂತಹ ದೃಶ್ಯ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹಿಟ್ಟಂಗಿ ಬಟ್ಟೆಗಳಲ್ಲಿ ಚಿಕ್ಕ ಮಕ್ಕಳನ್ನು ಮದುವೇರಿದ್ದ ಇಟ್ಟಂಗಿ ಬಟ್ಟೆ ಮಾಲೀಕರು ಧರಿಸುತ್ತಿದ್ದಾರೆ. ಇದರ ಬಗ್ಗೆ ಅಮೃತ ಟಿವಿಯ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರೆ ಬೇಜವಾಬ್ದಾರಿತನದ ಮಾತುಗಳನ್ನ ಹೇಳುತ್ತಾರೆ. ಚಿಕ್ಕ ಮಕ್ಕಳನ್ನ ಕೆಲಸಕ್ಕೆ ತೆಗೆದುಕೊಳ್ಳಬಾರದೆಂದು ಪದೇ ಪದೇ ಸಾಮಾಜಿಕ ಜಾಲತಾಣದಲ್ಲಿ, ಪ್ರತಿದಿನ ಪತ್ರಿಕೆಗಳಲ್ಲಿ ಪ್ರಕಟವಾಗುತ್ತಿದ್ದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಎಂತಹ ಅವಮಾನವೀಯ ಕೃತ್ಯ ಇದು ಎಂದು ನಮಗೆ ಅರ್ಥವಾಗುತ್ತಿಲ್ಲ. ಅಧಿಕಾರಿಗಳು ಕೇವಲ ಸಂಬಳಕ್ಕಾಗಿ ಕುರ್ಚಿಯ ಮೇಲೆ ಕುಳಿತಿದ್ದಾರೋ ಎಂದು ನಮಗೆ ಸಂಶಯ ಬರುತ್ತಿದೆ. ತಮ್ಮ ಕೆಲಸ ಏನೆಂದು ತಮಗೆ ತಿಳಿದಿಲ್ಲ ಎಂದು ನಮಗೆ ಅರ್ಥವಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗುಳೇದಗುಡ್ಡ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಇಟ್ಟಂಗಿ ಬಟ್ಟಿಗಳಿಗೆ ಭೇಟಿ ನೀಡಿ ಚಿಕ್ಕ ಮಕ್ಕಳ ಕೂಲಿ ಕಾರ್ಮಿಕತೆಯನ್ನ ನಿಲ್ಲಿಸಬೇಕು. ಇಟ್ಟಂಗಿ ಬಟ್ಟಿ ಮಾಲೀಕರಿಗೆ ಕಾನೂನಾತ್ಮಕವಾಗಿ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಬೇಕೆಂದು ಅಮೃತ ಟಿವಿಯ ಮೂಲಕ ಸಾರ್ವಜನಿಕರು ಒತ್ತಾಯ ಮಾಡುತ್ತಿದ್ದಾರೆ.
ಒಂದೊಂದು ಬಟ್ಟೆ ಅವರು 10-10 ಎಕರೆ ಉಳುಮೆ ಮಾಡುವಂಥ ರೈತನ ಹೊಲದಾಗ ಹಿಟ್ಟಂಗಿ ಬಟ್ಟೆ ಪ್ರಾರಂಭ ಮಾಡ್ಯಾರ. ಒಂದು ದಿವಸಕ್ಕೆ ಕೋಟಿ ಗಂಟೆ ಟರ್ನ್ಔಟ್ ಆದರೂ ಕೂಡ ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡ್ತಾರೆ ಇವರೆಲ್ಲರೂ. ಇಡೀ ರಾತ್ರಿ ಎಲ್ಲ ಬಟ್ಟೆಗಳು ಚಲೋ ಇರ್ತಾವೆ. ಬಾಲ ಮಕ್ಕಳು ಕೆಲಸ ಮಾಡಾಕತ್ತಾರ, ಮಾಡ್ತಾರೆ ಇಟ್ಟಂಗಿ ಬಟ್ಟೆ ಒಳಗೆ. ಬಾಲ ಮಕ್ಕಳ ಇಲಾಖೆಯವರು ಬಂದು ಗೊತ್ತಾಗದಂತೆ ಬಂದೀವಿ ಅನ್ನೋಂಗೆ ಹೇಳಿ ಹೋಕ್ಕಾರ ಇವರು.
ಅವರು ಗಾಡಿ ತೊಗೊಂಬಂದಿದಾರಲ್ಲ ಹಿಂದೆ.
ನಿನ್ನ ಹೆಸ್ರೇನು? ಆ ಅಲ್ಲ, ಅವನ ಹೆಸ್ರೇನು? ಹಾಂ, ನಿನ್ನ ಹೆಸ್ರೇನು? ಕೆಲಸ ಮಾಡಕ್ಕೆ ಹಚ್ಬೇಡ್ರ ಅವನ್ನ. ಅದನ್ನ ಮಾಡ್ತೀನಿ ಮ್ಯಾಲಕ್ಕೆ ನಡಿ. ಇಲ್ಲಿ ನೋಡಿ ಹೊಗೆ ಹಂಗ ಯಾನ ಮನೆ. ಹಾಂ, ಈ ಕೋಟಿ ಗಂಟ್ಲೆ ಟರ್ನ್ಔಟ್ ಆಗುತ್ತೆ ಡೈಲಿ. ಸರ್ಕಾರದವ್ರ ಕಣ್ಣು ಮುಚ್ಕೊಂಡು ಕುಂತಾರೆ.
Amrutha TV Karnataka News ಚಾನೆಲ್ಗೆ ಸ್ವಾಗತ.